ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕಳೆದ ವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಶ್ವಗುರು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದರು. ಅದರ ಭಾಗವಾಗಿ ಇಂದಿನಿಂದ ಕರ್ನಾಟಕದ ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಒಂದು ಬಸವಣ್ಣವರ ಭಾವಚಿತ್ರವನ್ನು ಹಾಕಬೇಕು, ಆ ಒಂದು ಬಸವಣ್ಣವರ ಭಾವಚಿತ್ರವನ್ನು ಅನಾವರಣಗೊಳಿಸಬೇಕೆಂಬ ಒಂದು ಸುತ್ತೋಲೆಯನ್ನು ಹೊರಡಿಸಿದರು. ಅದರ ಭಾಗವಾಗಿ ಇಂದು ನಮ್ಮ ರಾಮದುರ್ಗ ತಾಲೂಕಿನ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು, ಎಲ್ಲ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಹಾಗೂ ಲಿಂಗಾಯತ ಅನ್ನದೇ ಎಲ್ಲ ಸಮಾಜದ ಮುಖಂಡರ ಸಮ ಸಮ್ಮುಖದಲ್ಲಿ ಈ ಒಂದು ಅಂದರೆ ಬಸವಣ್ಣವರ ಭಾವಚಿತ್ರವನ್ನು ಇಂದು ಅನಾವರ ಅನಾವರಣಗೊಳಿಸಿದರು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಾ ದಂಡಾಧಿಕಾರಿಗಳು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ವಿಶೇಷ ಉಪನ್ಯಾಸಕರಾಗಿ ನಮ್ಮ ಪಟ್ಟಣದವರೇ ಆದ ಪ್ರೊಫೆಸರ್ ಡಾಕ್ಟರ್ ಸಿದ್ಧಲಿಂಗ ಅಂದರೆ ಎಸ್ ಎಸ್ ಲಂಗೋಟಿ ಗುರುಗಳು ಬಂದು ಬಸವಣ್ಣವರ ಬಗ್ಗೆ ಒಂದು ವಿಶೇಷ ಪ್ರವಚನ, ಅಂದರೆ ಒಂದು ಅವರ ಒಂದು ವಿಶೇಷ ಪ್ರವಚನದ ಮೂಲಕ ಬಸವಣ್ಣವರು ಪಾರ್ಲಿ ಅಂದರೆ ಈ ಪಾರ್ಲಿಮೆಂಟ್ ಅನ್ನೋ ಒಂದು ಕಲ್ಪನೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಮಾಡಿದರು. ಬ್ರಿಟಿಷ್ ಪಾರ್ಲಿಮೆಂಟ್ ಬರುವುದಕ್ಕಿಂತ ಮುಂಚೆನೇ ಕರ್ನಾಟಕದಲ್ಲಿ ಒಂದು ಪಾರ್ಲಿಮೆಂಟ್ ಇತ್ತು. ಅದೇ ಕ ಕಲ್ಯಾಣ ಕರ್ನಾಟಕದ ಒಂದು ಅನುಭವ ಮಂಟಪ ಎಂದು ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ತಿಳಿಸಿಕೊಟ್ರು. ಈ ಒಂದು ಕಾರ್ಯಕ್ರಮವನ್ನು ಬನ್ನಿ ನೋಡೋಣ.
ಕೂಡ ಈ ಕಾರ್ಯಕ್ರಮ ಸಂಯೋಜನೆ ಮಾಡಲ್ಪಟ್ಟದ. ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಕರ್ನಾಟಕ ಸಂಸ್ಕೃತಿ ಸುಮಾರು ಎರಡು ಸಾವಿರ ವರ್ಷಗಳ ಪೂರ್ವದಿಂದಲೂ ಬಂದಿರುವಂತಹ ಒಂದು ಅದ್ಭುತವಾದ ಸಂಸ್ಕೃತಿ ನಮ್ಮ ದೇಶದಲ್ಲಿ, ಅದು ಕನ್ನಡ ಸಂಸ್ಕೃತಿ, ಕರ್ನಾಟಕ ಸಂಸ್ಕೃತಿ. ಆ ಒಂದು ಕರ್ನಾಟಕ ಸಂಸ್ಕೃತಿಯ ಪರಂಪರೆಯ ಬಳಿ ಉಳಿದು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅನುಭವ ಮಂಟಪ ಅನ್ನುವಂತಹ ಪ್ರಪಂಚದ ಮೊಟ್ಟ ಮೊದಲ ಪ್ರಜಾಪ್ರಭುತ್ವ ಮಾದರಿಯ ಒಂದು ಸಂಸತ್ತು ಅಂತ ಗೌರವಿಸಲ್ಪಡುವಂತಹ ಒಂದು ಪಾರ್ಲಿಮೆಂಟ್ ಅನ್ನು ಹನ್ನೆರಡನೇ ಶತಮಾನದಲ್ಲಿ ಅಂದಿನ ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿ ಕಲ್ಯಾಣದಲ್ಲಿ ಪ್ರಾರಂಭ ಮಾಡಿದ್ರು ಸಾಕ್ಷಿ. ಅದು ಹನ್ನೊಂದು ನೂರ ನಲವತ್ತನೇ ಇಸ್ವಿಯಲ್ಲಿ ಅನುಭವ ಮಂಟಪ ಪ್ರಾರಂಭವಾಯಿತು. ಬಹುಶಃ ಅಲ್ಲಿಯವರೆಗೂ ಕೂಡ ಪ್ರಪಂಚದೊಳಗ ಬ್ರಿಟಿಷ್ ಪಾರ್ಲಿಮೆಂಟೇ ಜಗತ್ತಿನ ಮೊದಲ ಪ್ರಜಾಪ್ರಭುತ್ವದ ಪಾರ್ಲಿಮೆಂಟ್ ಅನ್ನುವ ಗೌರವಕ್ಕೆ ಪಾತ್ರವಾಗಿತ್ತು. ಆದರೆ ಬ್ರಿಟಿಷ್ ಪಾರ್ಲಿಮೆಂಟದ ವಿಚಾರಗಳು ಹೊರಹೊಮ್ಮಿದ್ದು ಹನ್ನೆರಡು ನೂರ ಹದಿನೈದರಲ್ಲಿ.
ಸೊ ಬ್ರಿಟಿಷ್ ಪಾರ್ಲಿಮೆಂಟದ ಈ ಪ್ರಜಾಪ್ರಭುತ್ವ ಮಾದರಿಯ ಜನಸಮುದಾಯ ಪಾಲ್ಗೊಳ್ಳುವಂತಹ ಒಂದು ವ್ಯವಸ್ಥೆ ರೂಪ ತಾಳುವ ಪೂರ್ವದಲ್ಲಿ ಎಪ್ಪತ್ತೈದು ವರ್ಷ ಮುಂಚೆ ನೆನ್ಪಿಟ್ಕೋಬೇಕು, ಬ್ರಿಟಿಷ್ ಪಾರ್ಲಿಮೆಂಟಿನ ಚಿಂತನೆಗಳು ಪ್ರಾರಂಭವಾಗಿತ್ತು ಹನ್ನೆರಡು ನೂರ ಹದಿನೈದರಲ್ಲಿ. ಆದರೆ ಬಸವಣ್ಣನವರ ಅನುಭವ ಮಂಟಪದ ಒಂದು ಕಾನ್ಸೆಪ್ಟ್ ಮೂಡಿ ಬಂದದ್ದು ಹನ್ನೊಂದು ನೂರ ನಲವತ್ತರಲ್ಲಿ. ಸೊ ಬ್ರಿಟಿಷ್ ವಿಚಾರಧಾರೆಗಿಂತ ಮುಂಚೆ ಎಪ್ಪತ್ತೈದು ವರ್ಷ ಮೊದಲು ನಮ್ಮ ಭಾರತ ದೇಶದ ಕರ್ನಾಟಕದ, ಇವತ್ತಿನ ಕರ್ನಾಟಕದ ನಮ್ಮ ಕಲ್ಯಾಣ ರಾಜ್ಯದ ಅಂದಿನ ಕಾಲದ ಕಲ್ಯಾಣ ಸಾಮ್ರಾಜ್ಯದ ರಾಜಧಾನಿಯಲ್ಲಿ ಅನುಭವ ಮಂಟಪ ಮೂಡಿ ಬಂದಿತ್ತು ಅಂತ ತಿಳ್ಕೊಂಡಾಗ ಬಹುಶಃ ಬ್ರಿಟಿಷರ ಒಂದು ಪಾರ್ಲಿಮೆಂಟು.
ಶರಣ ಶರಣಾರ್ಥಿ. ಈ ಸಂದರ್ಭದಲ್ಲಿ ನಾನು ಭಾಷಣ ಮಾಡುವುದಿಲ್ಲ. ಹಾಗೆ ನನ್ನ ಈಗೇನು ಬಸವಣ್ಣವ್ರಿಗೆ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಸಿಕ್ಕತಿ, ಅದಕ್ಕಾಗಿ ಹಿಂದೆ ಒಬ್ಬರು ನಮ್ಮ ಹಳಪೇಟೆ ಚಿಂತಾಮಣಿ ಅಂತ ಒಬ್ಬರು ಶರಣರಾಗಿ ಹೋದರು ಧಾರವಾಡದಲ್ಲಿ. ಅವರು ಆ್ಯಕ್ಚುಲಿ ಬ್ರಾಹ್ಮಣರು ಇದ್ರೆ ಅವರು ಒಬ್ಬರು ಗೆಳೆಯ ಲಿಂಗಾಯತ್ ಅಂತ ಹೇಳಿ ಅವ್ರ ಗೆಳೆಯರಿದ್ದರು. ಇದ್ರೆ ಅವ್ರ ಮನೆಗೆ ದಿವಸ ಹೋಗ್ತಿದ್ರು. ಅವರು ಹೋಗು ಮುಂದೆ ಒಂದು ದಿವ್ಸ ಹೋದಾಗ ಅಲ್ಲಿ ಅವರ ಶ್ರೀಮತಿಯವರು, ಅವ್ರೇನು ಲಿಂಗಾಯತ ಇವರಿದ್ರು, ಅವರು ಲಿಂಗ ಪೂಜೆ ಮಾಡ್ಕೊಳಕತ್ತಿದ್ರು. ಆವಾಗ ಏನಾಯ್ತು ಅಂತಂದ್ರೆ ಅವ್ರಿಗೆ ಹಳಪೇಟೆ ಚಿಂತಾಮಣಿಯೊಳಗೆ ನಾವು ಬ್ರಾಹ್ಮಣರಿದ್ದು ಹೆಣ್ಮಕ್ಳಿಗೆ ಹಿಂಗ ಇದು ಪೂಜೆ ಮಾಡುವ ಹಕ್ಕಿಲ್ಲ, ಈಗ ಲಿಂಗಾಯತವ್ರು ಹೆಂಗೈತಿ ಅಂತ ಹೇಳಿ ತಿಳ್ಕೊಂಡು ಆಮೇಲೆ ಅವರು ಈ ಲಿಂಗಾಯತ ಧರ್ಮವನ್ನ ಅವರು ಅಪ್ಕೊಂಡು ಆಮೇಲೆ ಅದ್ರ ಬಗ್ಗೆ ಭಾಳ ಒಂದು ಲೇಖನೂ ಬರ್ದಾರ, ಪುಸ್ತಕನೂ ಬರ್ದಾರ. ಆವಾಗ ಅವರು ಒಂದು ಮಾತು ಹೇಳ್ತಿದ್ರು, ನೀವು ಈ ಬಸವ ತತ್ವ ಅಂತಂದ್ರೆ ಏನು ಅದಾವ, ಇವನ್ನ ನೀವು ಮುಂದೆ ಇವನ್ನ ಪ್ರಚಾರ ಮಾಡ್ಲಿಕ್ಕಂತಂದ್ರೆ ಇವು ಬೇರೆ ಬೇರೆಯವರ ಭಾಷೆಯಲ್ಲಿ ಬೇರೆ ಬೇರೆಯವ್ರದ್ದು ಥಾಟ್ಸ್ ಅಂತ ಹೇಳಿ ಅವು ಹೊರಗೆ ಬರ್ತಾವ, ಬಸವಣ್ಣವ್ರು ಇಲ್ಲೇ ಕುಂಡಿರ್ತಾರ, ಅದಕ್ಕಾಗಿ ನೀವು ಅವನ್ನ ಪ್ರಚಾರ ಮಾಡ್ರಿ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಂತ ಒಂದೆರಡು ವಿಚಾರಗಳನ್ನು ನಾನು ಈ ಪ್ರಸಂಗದಲ್ಲಿ ಒಂದು ನಾಲ್ಕೈದು ಮಿನಿಟ್ನೊಳಗೆ ನಾನು ಹೇಳಿಕ್ ಬಯಸ್ತೀನಿ. ಅವ್ನು ಬರ್ಕೊಂಡ್ ಬಂದೀನಿ, ಹಾಗೆ ಓದ್ತೀನಿ ಅವು ಏನು ಅಂತ, ಅವ್ರು ಹೇಳಿದ್ದು ಏನು ಅಂತೇಳಿ. ಈಗ ನಿನ್ನೆಲ್ಲ ಮೊನ್ನೆನೋ ಪ್ರಜಾವಾಣಿ ಒಳಗೆ ಬಂದಿತ್ತು ಏನಂತ ಹೇಳಿ, ಅಲ್ಲಿ ಮಂಗಳೂರು ಎಲ್ಲೇನೋ ಯಾರೋ ಕ್ರಿಶ್ಚಿಯನ್ಸು ಹಿಂದೂ ಧರ್ಮ ಬೇದ್ರು ಅದಕ್ಕೆ ಇದು ಅಂಥೇಳಿ ಅಲ್ಲಿ ಆ ಇದರಲ್ಲಿ ಬಂದದ್ದು. ಅವ್ರೇನು ವರ್ಕ್ is worship ಅಂತ ಹೇಳಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರ್ದಾರ ಪುಸ್ತಕ ವರ್ಕ್ is worship ಅಂತ ಹೇಳಿ. ಆ ಇದನ್ನ ಹೆಣ್ಮಗಳು ಅಲ್ಲಿ ಏನು ಈ ಕ್ರಿಶ್ಚಿಯನ್ಸ್ ಕಮ್ಯುನಿಟಿ ಇತ್ತಲ್ಲ, ಆ ಟೀಚರ್ ಹೇಳಿದ್ದಕ್ಕೆ ಅವರು ಅದಕ್ಕೆ ಅಂದ್ರೆ ವರ್ಕ್ is worship ಅಂತ ಹೇಳಿ. But work is worship it is not a clear, ನನಗೆ ಅದು ಟ್ರಾನ್ಸ್ಲೇಷನ್ ಅಲ್ಲ ಅಂತ ಅನಿಸ್ತದೆ. ಅದಕ್ಕೆ ಲಂಗೋಟಿ ಅವರು ಅದ್ರ ಬಗ್ಗೆ ಹೇಳ್ಬೋದು.
ಆಸೀನರಾದವರು ನನ್ನ ಇವತ್ತೇ ನನಗೆ ಪರಿಚಯ ಆದಂಥ ಒಳ್ಳೆಯ ಸಾಹಿತಿಗಳು. ನಮ್ಮ ಒಂದು ಭಾಗದಲ್ಲಿ ನಮ್ಮ ಸಾಹಿತ್ಯ ಕ್ಷೇತ್ರ ಮತ್ತು ಎಲ್ಲರಿಗೂ ಒಂದು ರಸದೌತಣ ಅಂದರೆ ಶಿಕ್ಷಣದ ಬಗ್ಗೆ, ಬಸವಣ್ಣನ ಬಗ್ಗೆ ಪ್ರಚಾರ ಮಾಡ್ತಾ ತಮ್ಮ ಒಂದು ಬಸವ ಧರ್ಮಪೀಠ ದೇವರ ಧರ್ಮಪಿತ ವಿಶ್ವಗುರು ಬಸವಣ್ಣವರ ಒಂದು ಪುಸ್ತಕ ನನಗೆ ಆಫೀಸಲ್ಲಿ ಕೊಟ್ಟು ನನಗೆ ಪರಿಚಯ ಮಾಡಿಕೊಂಡಂಥ ಪ್ರೊಫೆಸರ್ ಸಿದ್ದಣ್ಣ ಲಂಕೋಟಿಯವರೇ, ನಮ್ಮ ರಾಮದುರ್ಗ ತಾಲೂಕಿನ ಯುವ ಸಾಹೇಬರೇ, ಡಾಕ್ಟರ್ ವೈ ಬಿ ಮುರುಗೋಳವರೇ, ಎಸ್ ಎಂ ಸಕ್ರಿಯವರೇ, ವಾಯ್ ಎನ್ ಪಾಟೀಲ್ ಅವರೇ, ಬಿ ಪಿ ಬೈಲ್ವಾಡ್ ಅವರೇ, ಡಾಕ್ಟರ್ ಮಾದಣ್ಣವರೇ, ಶಿವಯೋಗಿ ಚಿಕ್ಕೋಡಿಯವರೇ, ಚಿಕ್ಕ ನರುಗುಂದರವರೇ, ಭೀಮರಾವ್ ವಂದಾಲರವರೇ, ಹಂಪಣ್ಣ ಹಡಪದರವರೇ ಹಾಗೂ ಪಾಟೀಲ್ ಅವರೇ ಮತ್ತು ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಪತ್ರಿಕಾ ಮಿತ್ರರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ಅಲ್ಲದೆ ನಮ್ಮ ತಾಲೂಕಿನ ವಿವಿಧ ಇಲಾಖೆಯಿಂದ ಆಗಮಿಸಿದ ಎಲ್ಲ ಅಧಿಕಾರಿಗಳೇ, ಕಾರ್ಯಾಲಯದ ಸಿಬ್ಬಂದಿಗಳೇ, ಎಲ್ಲ ಸಂಘ ಸಂಘಟನೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಇವತ್ತಿನ ದಿನ ನಾವು ದಿನಾಂಕ ಸರ್ಕಾರ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವೇಶ್ವರ ಅವರ ಭಾವಚಿತ್ರ ಅನಾವರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಅನಾವರಣ ಮಾಡಿ ಪೂಜೆಯನ್ನು ಒಳ್ಳೆಯ ಯಶಸ್ವಿಯಾಗಿ ಮಾಡಿದ್ದಕ್ಕಾಗಿ ನನ್ನ ತಾಲೂಕಾ ವತಿಯಿಂದ ತಮಗೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಸರ್ಕಾರದ ಆದೇಶದ ಪ್ರಕಾರ ನಾವುಗಳು ಈಗಾಗಲೇ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರತಿಯೊಂದು ಕಚೇರಿಯಲ್ಲಿ ಅನಾವರಣಗೊಳ್ಳಬೇಕಂತ ಆದೇಶ ಆದ ತಕ್ಷಣ ಅದೇ ದಿನದಂತೆ ನಾವೆಲ್ಲ ಕಚೇರಿಯ ಮುಖ್ಯಸ್ಥರಿಗೆ ಪತ್ರವನ್ನು ಬರೆದು ಆ ಪತ್ರದ ಪ್ರಕಾರ ನಾವುಗಳು ಪ್ರತಿಯೊಂದು ಮುಂಜಾನೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗೆ ನಿಮ್ಮ ನಿಮ್ಮ ಕಾರ್ಯಾಲಯದಲ್ಲಿ ಈ ಒಂದು ಪೂಜೆ ಅನಾವರಣ ಕಾರ್ಯಕ್ರಮ ನಮ್ಮ ಕಚೇರಿಗೆ ಒಂದು ನಮ್ಮ ಪೂಜೆ ಕಾರ್ಯಕ್ರಮದಲ್ಲಿ ಆಗದಂತ ಕೇಳಿದ ತಕ್ಷಣ ಎಲ್ಲರೂ ಒಳ್ಳೆಯ ರೀತಿಯಿಂದ ಬಸವನ ಅಭಿಮಾನದಿಂದ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಇಲ್ಲಿವರೆಗೆ ನನಗೆ ಭಾಳ ನನಗೆ ವಂಡರ್ ಅನಿಸ್ತದ. ಎಷ್ಟೆಷ್ಟು ಎಲ್ಲೆಲ್ಲೇ ತಾಲೂಕಿನಲ್ಲಿ ಎಲ್ಲೆಲ್ಲೇ ಕೆಲಸ ಮಾಡಿದ್ದೀನಿ, ಈ ರೀತಿ ನನಗೆ ಉಪನ್ಯಾಸ ನೀಡಿದಂಥ ಗುರುಗಳು ಸಿಕ್ಕಿದ್ದು ನನ್ನ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವೇ ಹೇಳಬೇಕು.
ಸರ್ಕಾರದ ಗಣ ಆದೇಶದಂತೆ ಜಗಜ್ಯೋತಿ ಬಸವೇಶ್ವರಣ್ಣ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಒಂದು ಆದೇಶವನ್ನು ಮಾಡಿ ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ಬಸವೇಶ್ವರರ ಒಂದು ವಿನೂತನ ಸರ್ಕಾರದ ರಚಿಸಲ್ಪಟ್ಟಿರ್ತಕ್ಕಂತಹ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಭಾವಚಿತ್ರವನ್ನು ಎಲ್ಲ ಕಚೇರಿಯ ಒಂದು ಗೋಡೆಯ ಮೇಲೆ ಅಥವಾ ಕಚೇರಿಯ ರೂಮ್ನೊಳಗೆ ಹಾಕಲಿಕ್ಕೆ ಸರ್ಕಾರ ಆದೇಶ ಮಾಡಿದೆ. ಆ ಆದೇಶದ ಪ್ರಕಾರ ಇವತ್ತು ರಾಜ್ಯಾದ್ಯಂತ ಈ ಒಂದು ಭಾವಚಿತ್ರ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಪ್ರಯುಕ್ತ ನಮ್ಮ ರಾಮದುರ್ಗ ತಾಲೂಕು ಆಡಳಿತದ ಪರವಾಗಿ ಹಾಗೂ ಎಲ್ಲ ಅವರಿವರಂತೆ ಸರ್ವ ಸಮಾಜ ಬಾಂಧವರು, ಶರಣ ಸಾಹಿತಿಗಳು, ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ನಮ್ಮೆಲ್ಲರಿಗೆ ಒಂದು ಬಸವೇಶ್ವರ ಒಂದು ತತ್ವಾದರ್ಶಗಳನ್ನು, ಅವರ ಒಂದು ಸಂದೇಶಗಳನ್ನು ತಿಳಿಸಿರ್ತಕ್ಕಂತಹ, ಇವು ನಮಗೆ ಒಂದು ಉಪನ್ಯಾಸವನ್ನು ನೀಡತಕ್ಕಂಥ ಉಪನ್ಯಾಸಕರಾಗಿ ಆಗಮಿಸಿದ ಶ್ರೀ ಡಾಕ್ಟರ್ ಸಿದ್ದಣ್ಣ ಲಂಗೋಟಿ ಗುರುಗಳಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಒಂದು ಅಧ್ಯಕ್ಷೀಯ ಭಾಷಣವನ್ನು ಮಾಡಿರ್ತಕ್ಕಂತಹ ನಮ್ಮ ಗಣ ತಹಸೀಲ್ದಾರ್ ಸಾಹೇಬರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಕೂಡ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರಿವರೆಂದೇ ನಮ್ಮ ಸಕ್ರಿ ಸರ್ ಆಗಿರ್ಬೋದು, ಡಾಕ್ಟರ್ ಕುಲ್ಗೋಡ್ ಸಾಹೇಬ್ ಆಗಿರ್ಬೋದು, ಚಿಕ್ಕನಗೌಡ ಸರ್ ಆಗಿರ್ಬೋದು, ಬೈಲವಾಡ ಆಗಿರ್ಬೋದು, ಅವರಿವರೆನ್ನದೇ ವಿವಿಧ ಸಮಾಜದ ಮುಖಂಡರು, ಶರಣ ಸಾಹಿತಿಗಳು, ಬಸವೇಶ್ವರರ ಒಂದು ಅನುಯಾಯಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ತಮಗೂ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರವನ್ನು ನೀಡಿದ್ದೀರಿ. ತಮಗೂ ಕೂಡ ನಮ್ಮ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರೇ ಇವರೇನದೇ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕಾರವನ್ನು ನೀಡಿದ ಸರ್ವ ಶರಣ ಬಂಧುಗಳು.